ಈ ಕೆಸರು ಗದ್ದೆ ಪ್ರಯುಕ್ತ ಮಂತ್ರ ಈ ಗೊಬ್ಬು ಎಂಕ್ಲೆ ಬಾರಿ ಖುಷಿ ಆಂಡ್. ದಾಯೆದ ಪಂಡ ಏಪಲ ಕೆಸರ್ಗ್ ಜತ್ತನಗ್ಲತ್ ಇನಿ ಏತ್ ಕೆಸರಾಂಡ್ಲ ಎಂಕ್ಲೆಗ್ ತರಟೆ ಇಪ್ಪುಜಿ. ಬರ್ಸಾವಡ್ ಕೆಸರಾವಡ್ ಒವ್ವೆ ಒವ್ವೆ ಆವಡ್ ಉಂದು ಎಂಕ್ಲೆಗ್ ಖುಷಿ ಕೊರೊಂದುಂಡು. ಇಂಚನೆ ವರ್ಷಡ್ ಒಂಜಿ ಮನ್ಪುನ ಎಂಕ್ಲೆಗ್ ಬಾರಿ ಖುಷಿ ಆತುಂಡು.
ಜೈ ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ ಬಜರಂಗ ಘಟಕ ಬೆಳ್ಳಿಪ್ಪಾಡಿ ನಿನ್ನ ವತಿದ್ದು ಶ್ರೀಕೃಷ್ಣ ಜನ್ಮಾಷ್ಟಮಿ ಇನಿ ಬಾರಿ ಶೋಕುಡು ನಮ್ಮ ಬೆಳ್ಳಿಪ್ಪಾಡಿದ ಕೊಡಪಟ್ಟು ನಮ್ಮ ಬಾರಿ ವರ್ಷದಿಂಚೆ ಈ ಕಾರ್ಯಕ್ರಮ ನಡತೊಂದುಂಡು.
ಹರಿ ಓಂ. ಕೆಲವೇ ಸಮಾರೋಪ ಸಮಾರಂಭದ ದಿಕ್ಸೂಚಿ ಭಾಷಣ ಮಲ್ಪೆರ ಇತ್ತನರು ನವೀನ್ ಮೇರಿಯ, ಜಿಲ್ಲಾ ಕಾರ್ಯದರ್ಶಿ, ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಜಿಲ್ಲೆ.
ಬೆಳ್ಳಿಪ್ಪಾಡಿ ಸುಬ್ರಹ್ಮಣ್ಯ ದೇವಸ್ಥಾನ ನಿನ್ನ ಆ ಬಾಕಿಮಾರು ಗದ್ದೆಡು ಬಾರಿ ಇರುವತ್ತೈದು ವರ್ಷ ತುಂಬು ಈ ಕಾರ್ಯಕ್ರಮ ನಡತೊಂದುಂಡು.
ಬೇರೆ ಇತ್ತೇ ಆಯನ ಸಂಘಟನೆದ ಪರವಾದ ಪ್ರೀತಿ ಪೂರ್ವಕವಾದ ಸ್ವಾಗತ ಸುಸ್ವಾಗತ ಮಲ್ತೊಂದುಲ್ಲ.
ಇನಿ ಕೆಸರುಗದ್ದೆ ಇನಿ ನಮ್ಮ ಕೊಡಪಟ್ಟೆದಾರನ ಆ ಆನಂದಾಚಾರ್ಯ ಅವತ್ತಂದೆ ಕಿಟ್ಟಣ್ಣ ಆಚಾರ್ಯನ ಕಂಡು ನಡತೊಂದುಂಡು.
ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಗಣೇಶ್ ಗೌಡ ಕೈಲಾಜ ಮಂಗಳೂರು ವಹಿಸಿಕೊಳ್ಳಲು, ಮುಖ್ಯ ಅತಿಥಿಯಾದ ಶ್ರೀ ಮುರಳೀಕೃಷ್ಣ ಅಸಂತರ್ಕ ಮೇರು ಭಾಗವಹಿಸಿರುವ, ನಿತಿನ್ ಕುಟೇಲ್ ಅಧ್ಯಕ್ಷರು, ಬೆಂಗಳೂರು ಜಿಲ್ಲೆಯ ಅಧ್ಯಕ್ಷರು ಮೇರು ಮುಖ್ಯ ಅತಿಥಿಯಾಗಿದ್ದರು.
ಇಂದು ನನ್ನ ದುಂಬು ಬೆಳ್ಳಿಪ್ಪಾಡಿಡ್ ಮಲ್ವೇಲು ದಿವಂಗತ ಬಾಲಪ್ಪ ಗೌಡ್ರು ಈ ಆ, ಈ ಅಷ್ಟಮಿಯ ಕಾರ್ಯಕ್ರಮ ನಡಪ ಒಂದು ಅವತ್ತಂದೆ ದುಂಬುದ ಮಾಜಿ ಆ, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು ರಿಂಜಾಜ ಪದ್ಮನಾಭ ಶೆಟ್ರು, ಅವತ್ತಂದೆ ಎಂಗಲ್ನ ಆ, ಗುಂಡೋಲೆ ರಾಮಣ್ಣ ಗೌಡ್ರು, ಮೋನಪ್ಪ ಕಲ್ಲೇರು, ಹಿರಿಯಗಳು ಮತ್ತು ಮಸ್ತ್ ಜನ ಸೇರೊಂದು ಈ ಕಾರ್ಯಕ್ರಮ ನಡಪದೇರು.
ಶ್ವೇತಪ್ಪ ಗೌಡ ಕರ್ನಾಟಕ ಸಹ ಕಾರ್ಯದರ್ಶಿ, ವಿಶ್ವ ಹಿಂದೂ ಪರಿಷತ್ ನಗರದ ಪ್ರಖಂಡ ಜವಾಬ್ದಾರಿ. ಕೆಲವೇ ಪೊರ್ತುಡು ಸಮಾರೋಪ ಸಮಾರಂಭ ಕಾರ್ಯಕ್ರಮ ಮಾಡ್ತದೆ.
ಇನಿ ಬಾರಿ ಪೊರ್ಲುಡು ಈ ಊರುಡು ಒಂಜಿ ಆ ಪುತ್ತೂರುಡು ಇಶ್- ಹಿಂದೂ ಸಂಘಟನೆಗೆ ಒಂಜಿ ದುಂದು ಮೆರವಣಿಗೆ ಒವ್ವೇ ಕಾರ್ಯಕ್ರಮಕ್ಕೂ ಬೆಳ್ಳಿಪಾಡಿದ್ದು ಮನೋ ಎಂಗಲ್ನ ಮುರಳಿ ಭಟ್ರ ಪಣ್ಣೊಂದುಲ್ಲೇರು.
ಬೊಕ್ಕ ವನಸುದ ವ್ಯವಸ್ಥೆ ಮಾಂತೆಲ್ಲ ಸಹಕರಿಸೋದು ನಿಗಳ ವಿನಂತಿ ಮಾಡ್ತದೆ.
ಪುತ್ತೂರುಗು ಶಕ್ತಿ ಕೊರ್ಪುನ ಸಂಘಟನೆ ವಣ್ಣ ಬೆಳ್ಳಿಪಾಡಿ ಗ್ರಾಮ. ಅಂಚ ಈ ಊರದ ಜವಣಿಯರು, ಊರದ ಹಿರಿಯಗಳು ಈ ಸಂಘಟನೆಗೆ ಬಾರಿ ಶಕ್ತಿ ಹೊರದು ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಈ ಹಿಂದೂ ಸಂಘಟನೆ ಈ ನಮೂನೆ ನಡಪೋಡಣ್ಣ ಈ ಊರ್ದ ಹಿರಿಯಗಳನ್ನ ಶಕ್ತಿ ನಡ್ಕೊಂಡು ಈ ಊರ್ದ ಈ ಕಾರ್ಯಕ್ರಮ ನಡಪೋಡಣ್ಣ ಈ ಊರ್ದಾಗಲು ಧನ ಸಹಾಯ ಮಂತದ್ದು ಜೋಕ್ಲೆಗ್ ಈ ಊರು ಒಂಜಿ ವ್ಯಕ್ತಿನಾಗ್ಲಿಗೆ ಏರನ್ನಲ್ಲ ಆರೋಗ್ಯ ಆರೋಗ್ಯಡು ಆ ಅನಾರೋಗ್ಯ ಆದಿಪ್ಪನಾಗ ಈ ಊರ್ದ ಮಾತ ಬಂಧುಲು ಈ ಕಾರ್ಯಕ್ರಮ ಈ ಬಂಧುಲು ಮಾತೆಲ್ಲ ಸೇರ್ದು ಈ ಊರ್ದ ಒಂಜಿ ಹುಷಾರಿದ್ದನ್ನಾಗ್ಲಿಗೆ ಧನ ಸಹಾಯ ಕೊರ್ದು ಬಾರಿ ವರ್ಷದಿಂಚಿ ಈ ವರ್ಷಲ ಎಂಕಲ್ನ ಬೆಳ್ಳಿಪಾಡಿ ಗ್ರಾಮಡು ಒಂಜಿ ನಾಲ್ಕರ ಲಕ್ಷ ರೂಪಾಯಿ ಆ ಊರದ ಆ ಅನಾರೋಗ್ಯ ರೀತಿನಾಗ್ಲಿಗೆ ಧನ ಸಹಾಯ ಕೊಡ್ತಾರೆ. ಈ ಈ ಮಾತೆರೆಗ್ಲ ಆ ಸುಬ್ರಹ್ಮಣ್ಯ ದೇವರು ಶ್ರೀಕೃಷ್ಣ ಪರಮಾತ್ಮೆ ಆರೋಗ್ಯನ ಕೊರ ಬಂದದ್ದು ಮಾತೆರ ಅವಕಾಶ ಮಂತಿನ ನಿಗಲಿಗೆ ಧನ್ಯವಾದ ಬಂದದ್ದು.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಘಟಕ ಬೆಳ್ಳಿಪಾಡಿ ಎಂಗಲ್ಲ ಮುಲ್ಪ ಸುಮಾರು ಎಂಕ್ಲ ಒಂಜಿ ಇರುವತ್ತೊಂಜಿ ವರ್ಷದ ಕಾರ್ಯಕ್ರಮ ಮಲ್ತೊಂದುಲ್ಲ. ಈ ಸತಿ ಒಂಜಿ ರಡ್ಡು ವರ್ಷದ ದುಃಖ ಎಂಕ್ಲ ಕೆಸರಡು ಒಂಜಿ ದಿನ ಕಾರ್ಯಕ್ರಮ ಒಂದುಲ್ಲ. ಬಾರಿ ಒಂಜಿ ಸೋಕುದ ಕಾರ್ಯಕ್ರಮ ನಡತೊಂದುಂಡು. ಊರ್ದ ಮಾತ ಜನಕ್ಲೆಗ್ಲ ಒಂಜಿ ಖುಷಿ ಆಪುನಂಚಿನ ಜೋಕ್ಲೆಗ್ ಮಾತೆರೆಗ್ಲ ಎಡ್ಡೆ ಒಂಜಿ ಕಾರ್ಯಕ್ರಮ ಕೊರೊಂದುಲ್ಲ.
ಹರಿ ಓಂ. ಬಜರಂಗದಳದ ಶಿಕ್ಷಣ ರೀತಿ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು ಗಣೇಶರು ಮನೋಜರು ದಯದೀತಿ ವೇದಿಕೆದ ಎದುರು ಬರಡು.
ಅಂಚನೆ ದೇಶದ ಒಂಜಿ ಧರ್ಮದ ಬಗ್ಗೆ ಪೂರ ಜೋಕ್ಲೆಗ್, ನನದ ಜೋಕ್ಲೆಗ್ ಅರಿವು ಮೂಡಪುನಂಚಿನ ಕಾರ್ಯಕ್ರಮ ಕೊರೊಂದುಲ್ಲ ಎಂಕ್ಲ.